ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Nano ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ನಮಸ್ತೆ, ಹೇಳಿ ಸರ್.
TATA Nano ಎಷ್ಟು ಮಾಡಲು?
Sir, 2014 sir.
2014. Owner?
2014 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಇದೆ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಐತೆ, ರನ್ನಿಂಗ್ ಐತೆ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಇದು ರನ್ನಿಂಗು 67,000 ನೋಡಿದೆ ಸರ್, 67,000.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು 80-85% ಟೈರ್ ಐತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
25 ಬರುತ್ತೆ, 24, 25. 120 ಲೆಕ್ಕ ಹೇಳಿ, ಕಮ್ಮಿನೇ ಹೇಳಿ, ಜಾಸ್ತಿ ಮಾಡ್ಕೊಂಬಂದ್ರೆ ನಿಮ್ಗೆ ಅವ್ರಿಗೆ ಒಳ್ಳೇದು.
ಫೀಚರ್ಸ್ ಅಪ್ಪ ಗಾಡಿದು?
ಈ features AC, power steering, two door power window, center lock.
ಹಾಂ, Central lock.
XT, Nano Twist XT.
Nano ಹಾಂ, ಲೊಕೇಶನ್ ಅಣ್ಣ ಗಾಡಿ ಇರೋದು?
ಇದು ಮೈಸೂರು VTO college.
Mysuru VTO college. 2014 ಮಾಡಲ್ಲ?
14 ಮಾಡಲು.
ಎಷ್ಟು ಹೇಳ್ತಾರೆ ಬೈ ರೇಟ್ ಗಾಡಿಗೆ?
ಭಯ, ಇದಕ್ಕೆ 1,35,000 ರೂಪಾಯಿ ಹೇಳ್ತಾ ಇದ್ದೀನಿ. Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಡೆಡ್ ಫೈನಲ್ 1,20,000 ರೂಪಾಯಿ ಕೊಡ್ತೀನಿ.
ಹಾಂ, ನಮ್ಮ ಕಡೆಯಿಂದ ಬಂದರೆ ಒಂದು 20 ಫೈನಲ್ ಆಗುತ್ತೆ.
ಫೈನಲ್ ಮಾಡ್ಕೊಡ್ತೀನಿ.
2014, ಓನರ್ ಎಷ್ಟಿದ್ರೆ ಬೈ?
ಮೂರನೇ ಓನರು.
ಮೂರು ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ, ರನ್ನಿಂಗ್ ಐತೆ.
ಮೈಸೂರಲ್ಲಿ ಎಲ್ಲಂದ್ರೆ ಲೊಕೇಶನ್?
ಹಾ, ಮೈಸೂರು ಸಾತಗಳ್ಳಿ bus depot, VTO college.
Mysuru VTO ಕಾಲೇಜಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಭಯ್ಯ.
Thank you.